ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯಕರವಾದಂತಹ ದಿನ. ಶಿವರಾತ್ರಿಯಂದು ತನ್ನನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಪೂಜಿಸುತ್ತಾರೋ ಅಂತಹ ಭಕ್ತರಿಗೆ ವಿಶೇಷವಾದ ಅನುಗ್ರಹ ನೀಡುವುದಾಗಿ ಸ್ವತಃ ಪರಮೇಶ್ವರನೇ ಪಾರ್ವತಿಯಲ್ಲಿ ತಿಳಿಸಿರುತ್ತಾನಂತೆ. ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನ ನಡೆಸಿದಾಗ ಮೊದಲು ಮಡಿಕೆ ತುಂಬ ಹಾಲಾಹಲ ಉತ್ಪತ್ತಿಯಾಯಿತಂತೆ. ಆದರೆ ಆ ಹಾಲಾಹಲ ಕುಡಿಯುವ ಸಾಹಸ ಯಾರೂ ಮಾಡಲಿಲ್ಲ. ಈ ವಿಷಕ್ಕೆ ಇಡೀ ಭೂಮಂಡಲವನ್ನೇ ನಾಶ ಮಾಡುವಂತಹ ಸಾಮರ್ಥ್ಯ ಇತ್ತಂತೆ. ಹಾಗಾಗಿ ಲೋಕ ಕಲ್ಯಾಣಾರ್ಥವಾಗಿ ಪರಶಿವನೇ ಆ ವಿಷವನ್ನು ಕುಡಿದು ಬಿಟ್ಟ. ಆಗ ಪತ್ನಿ ಪಾರ್ವತಿ ಬಂದು ಪರಮೇಶ್ವರನ ಗಂಟಲಲ್ಲಿ ವಿಷವನ್ನು ಹಿಡಿದಿಟ್ಟಳಂತೆ. ಶಿವನ ಹೊಟ್ಟೆಗೆ ಆ ವಿಷ ಸೇರದಂತೆ ಗಂಟಲಲ್ಲೇ ತಡೆ ಹಿಡಿದಳು ಎಂದು ಹೇಳುತ್ತಾರೆ. ಶಿವ ನಿದ್ರೆಗೆ ಜಾರಿದರೆ ವಿಷ ಬೇಗನೆ ದೇಹದ ತುಂಬ ಹರಡುತ್ತದೆ ಎಂದು ಶಿವಭಕ್ತರು ಶಿವಭಜನೆ ಮಾಡಿ ಶಿವನನ್ನು ರಾತ್ರಿ ಇಡೀ ಎಚ್ಚರದಿಂದಿರಿಸುತ್ತಾರೆ. ಹೀಗಾಗಿ ಈ ಪವಿತ್ರ ದಿನವನ್ನು ಶಿವರಾತ್ರಿ ಎಂದು ಆಚರಿಸುತ್ತಾರೆ. ಹಾಗೂ ಈ ಶಿವರಾತ್ರಿ ದಿನದಂದು ಜಾಗರಣೆ ಮಾಡುವುದು ಪ್ರಸಿದ್ಧಿಯಾಗಿದೆ. ಈ ಶಿವರಾತ್ರಿ ಸಮಯದಲ್ಲಿ ಯಾರು ಭಕ್ತಿ ಶ್ರದ್ಧೆಯಿಂದ ಶಿವನನ್ನು ಪೂಜಿಸುವರೋ ಅಂಥವರ ಸಕಲ ಇಷ್ಟಾರ್ಥ ಸಿದ್ಧಿಸುವುದಲ್ಲದೆ ಅವರ ಪಾಪ ಪರಿಹಾರವಾಗುತ್ತದೆ
ಎಂಬ ನಂಬಿಕೆ ಇದೆ.
ಎಲ್ಲರಿಗೂ ಶುಭ ಶಿವರಾತ್ರಿ. ಎಲ್ಲರ ಸಕಲ ಇಷ್ಟಾರ್ಥ ಪರಶಿವನು ನೆರವೇರಿಸಲಿ. ಎಲ್ಲರಿಗೂ ಒಳ್ಳೆಯದಾಗಲಿ.